ಪುಲಾವ್ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಟೇಸ್ಟ್ ಅಂತೂ ಮಸ್ತಾಗಿದೆ ಫ್ರೆಂಡ್ಸ. ಇಲ್ಲಿದೆ ನೋಡಿ ಇನ್ನೂ ಅನ್ನ, ಇನ್ನೂ ಅಲ್ಲೊಂದು ಸ್ವಲ್ಪ ಇದೆ. ಈಗ ಯಜಮಾನ್ರು ನಾನು ಊಟ ಮಾಡ್ತೇವೆ. ಶ್ರೇಯ ಎದ್ದ ಮೇಲೆ ಊಟ ಮಾಡ್ತಾಳೆ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ನೋಡಿ ಇಲ್ಲಿ ಯಜಮಾನ್ರು ಊಟ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ಇವತ್ತು ನಾನು ಮಧ್ಯಾಹ್ನ ಮೇಲೆ ವ್ಲಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಲೇಟ್ ಮಾಡಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನೂ ವ್ಲಾಗಲ್ಲಿ ಶೇರ್ ಮಾಡಲಿಕ್ಕಿಲ್ಲ ಇವತ್ತು. ನನಗೆ ಸ್ವಲ್ಪ ಕೆಲಸ ಎಲ್ಲ ಬೇರೆದಿರೋದ್ರಿಂದ ಇವತ್ತು ರೆಸಿಪಿನ ಡೈರೆಕ್ಟ್ ಶೇರ್ ಮಾಡಿಬಿಡ್ತೀನಿ. ಏನಪ್ಪ ಅಂದರೆ ಈಗ ಅನ್ನ ಮಾಡಿದ್ದೆ ಫ್ರೆಂಡ್ಸ್ ಊಟಕ್ಕೆ. ಯಜಮಾನ್ರ ಅನ್ನ ನನಗೆ ಅನ್ನ ಸಾಂಬಾರು ಬೇಡ, ಅದೇ ಒಂಥರ ಪುಲಾವನ್ನ ಮಾಡಿಕೊಡಂದ್ರು. ಈಗ ಅದನ್ನೇ ಪುಲಾವನ್ನ ಮಾಡ್ತಾಯಿದ್ದೀನಿ ಸಿಂಪಲ್ಲಾಗಿ. ತುಂಬ ಚೆನ್ನಾಗಿರುತ್ತೆ ನೋಡಿ. ಅನ್ನ ಕೂಡ ಇಲ್ಲೇ ರೆಡಿ ಮಾಡಿ ಇಟ್ಟಿದ್ದೆ, ಬೇಡ ಅಂತ ಹೇಳಿದರು. ಅದಕ್ಕಾಗಿ ಏನು ಮಾಡೋದು ಈಗ ಅಂಥೇಳಿ ಅದನ್ನೇ ಪುಲಾವನ್ನ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲೆಲ್ಲ ಪದಾರ್ಥ ಇಟ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಅನ್ನ ಮಾಡಿದೆ ಕುಕ್ಕರಲ್ಲಿ. ಇಲ್ಲಿ ಅನ್ನ ಮಾಡಿದೆ, ಚಲೋ ಅಕ್ಕಿನೇ ಮಾಡಿದ್ದೆ ಇವತ್ತು, ರೇಷನ್ ಅಕ್ಕಿ ಏನಲ್ಲ ಫ್ರೆಂಡ್ಸ. ರೇಷನ್ ಅಕ್ಕಿ ಆದ್ರೆ ನಮ್ಮ ಮನೆಯಲ್ಲಿ ಈ ಥರ ಉದುರು ಉದುರು ಇಷ್ಟಪಡಲ್ಲ ಯಾರೂ ಅನ್ನ. ತುಂಬ ಇದು ಬಿರುಸು ಅನಿಸುತ್ತೆ ಅಂತಾರೆ, ಬೈತಾರೆ ನನಗೆ. ಅದಕ್ಕಾಗಿ ಸ್ವಲ್ಪ ನೀರು ಜಾಸ್ತಿ ಹಾಕಿ ಬೇಯಿಸ್ಕೋಬೇಕು, ಇಲ್ಲಾಂದರೆ ಯಾರೂ ತಿನ್ನಲ್ಲ. ಉದುರಂದರೆ ಇಷ್ಟನೇ ಆಗಲ್ಲ ಅವರಿಗೆ ನಮ್ಮ ಮನೆಯಲ್ಲಿ ಯಾರಿಗೂ ಫ್ರೆಂಡ್ಸ್. ಅದಕ್ಕಾಗಿ ಮತ್ತು ಎಲ್ಲಿ ಬೇಯಿಸ್ಕೋದು ಬೇಡ ಅಂಥೇಳಿ ಸ್ವಲ್ಪ ನಾನು ಸ್ವಲ್ಪ ಜಾಸ್ತಿ ನೀರು ಹಾಕಿ ಈ ಥರ ಮಾಡಿಡ್ತೀನಿ ಯಾವಾಗಲೂ. ಅದಕ್ಕೆ ನೋಡಿ ಇಲ್ಲೆಲ್ಲ ಪದಾರ್ಥ ಇಟ್ಕೊಂಡಿದ್ದೀನಿ. ಈಗ ಇದನ್ನೀಗ ಮಾಡ್ಕೋಬೇಕು. ಹೇಗೆ ಮಾಡೋದು ಅಂಥೇಳಿ ನಿಮಗೂ ಕೂಡ ಶೇರ್ ಮಾಡ್ತೀನಿ. ವಿಡಿಯೋನೇ ಡೈರೆಕ್ಟ್ ಬರುತ್ತೆ ಫ್ರೆಂಡ್ಸ್, ಜಾಸ್ತಿ ವಿಡಿಯೋ ಇರೋದಿಲ್ಲ, ರೆಸಿಪಿ ವಿಡಿಯೋನೇ ಬಂದುಬಿಡುತ್ತೆ ಇವತ್ತು ಬೇಗನೆ. ಹಾಗಾಗಿ ಇದೊಂದಿಷ್ಟು ಪದಾರ್ಥ ಇಟ್ಕೊಂಡಿದ್ದೀನಿ. ಇಲ್ಲಿ ಬೇರೆದಕ್ಕೆ ಇದನ್ನು ಮಾಡ್ತಾಯಿದ್ದೀನಿ, ಒಂದು ಕುಕ್ಕರಲ್ಲಿ ಕುದಿಲಿಕ್ಕೆ. ಇಲ್ಲಿ ಅನ್ನ ಮಾಡಿದ್ನೆಲ್ಲ, ಹಾಗಾಗಿ ನೋಡಿ ಬಿಸಿಲು ಎಷ್ಟಿದೆ. ಈಗ ಸ್ವಲ್ಪ ಹೊರಗೆ ಹೋಗ್ಲಿಕ್ಕಿದೆ. ಮಧ್ಯಾಹ್ನ ಅವರಿಗೆ ಪುಲಾವನ್ನ ಮಾಡಿಕೊಡ್ತೀನಿ, ಮಾಡಿಕೊಟ್ಟು ಹೋಗ್ತೇನೆ ಫ್ರೆಂಡ್ಸ್. ಮತ್ತೆ ನಿಮಗೆ ಸಿಗ್ತೇನೆ ಫ್ರೆಂಡ್ಸ. ನೋಡಿ ಈಗ ಏನು ಶಬ್ದ ಮಾಡ್ತಾಯಿದ್ದಾರೆ, ಇನ್ನೂ ಮಾಡಲಿಕ್ಕೂ ಆಗಲ್ಲ. ರೆಸಿಪಿ ಮಾಡ್ಲಿಕ್ಕೆ ತುಂಬ ಕಷ್ಟ ಆಗ್ತಾಯಿದೆ, ಸೌಂಡ್ ಬರ್ತಾಯಿದೆ, ವಾಯ್ಸ್ ಕೊಡಲಿಕ್ಕೂ ಆಗ್ತಾಯಿಲ್ಲ, ಏನೂ ಆಗ್ತಾಯಿಲ್ಲ ನಮಗೆ. ಎಂತ ಮಾಡ್ತಾಯಿದ್ದಾರಪ್ಪ, ಎಷ್ಟು ಕೆಲಸ ಮನೆಯದಲ್ವ ಫ್ರೆಂಡ್ಸ. ಇಲ್ಲಿ ಈಗ ನಾನು ಆಲ್ರೆಡಿ ರೆಸಿಪಿ ಮಾಡಿದ್ದೀನಿ. ನೋಡಿ ನಮ್ಮ ಮೇಡಮ್ ಅವರು ನಿದ್ದೆ ಮಾಡ್ತಾಯಿದ್ದಾರೆ. ಅವಳು ಇಷ್ಟೋ ತನಕ ಆನ್ಲೈನಲ್ಲಿ ಅರ್ಜಿ ಹಾಕ್ತಾಯಿದ್ಲು ಫ್ರೆಂಡ್ಸ್. ಸ್ಕಾಲರ್ಶಿಪ್ದು ಒಟ್ಟ ಆಗ್ತಾ ಇರಲಿಲ್ಲ 2 ದಿನದಿಂದ. ಲಾಸ್ಟ್ ಡೇಟ್ ಕೂಡ ಹತ್ತಿರ ಬಂದಿತ್ತಲ್ಲ, ಅದಕ್ಕಾಗಿ ಎಷ್ಟೋ ತನಕ ನಮ್ಮ ತಮ್ಮನ ಹತ್ರ ಕೇಳಿ ಕೇಳಿ ಅರ್ಜಿ ಹಾಕಿದ್ಲು, ಸುಸ್ತಾಯಿತು, ಅದು ತೋಲ್ ತೆಗಿತ್ತು ಒಟ್ಟು. ಈಗ ಅರ್ಜಿ ಹಾಕಿ ಮಲಗಿದಾಳೆ, ಮಲ್ಕೊಳ್ಳಿ. ಅವಳು ಆಮೇಲೆ ತಿಂತಾಳೆ ಫ್ರೆಂಡ್ಸ್. ಯಜಮಾನ್ರು ನಾನೀಗ ಊಟ ಮಾಡ್ತೀವಿ. ಯಜಮಾನ್ರು ಕೂಡ ಬಂದಿದ್ದಾರೆ, ಬಂದರು ನೋಡಿ. ನೀರು ತೊಗೊಂಬರ್ರಿ ಬರುವಾಗ. ಅದಕ್ಕಾಗಿ ಫ್ರೆಂಡ್ಸ್ ಈಗ ಇಲ್ಲಿ ತೋರಿಸ್ತೇನೆ ಹೇಗೆ ಆಗಿದೆ ಅಂತೇಳಿ ಕಮೆಂಟ್ ಮಾಡಿ. ಡೈರೆಕ್ಟ್ ರೆಸಿಪಿನೇ ಬರುತ್ತೆ, ಜಾಸ್ತಿ ವಿಡಿಯೋನ ಲೆಂತಿ ವಿಡಿಯೋ ಮಾಡೋದಕ್ಕಾಗಲ್ಲ ಇವತ್ತು ನನಗೆ. ಹಾಗಾಗಿ ಈಗ ಇಷ್ಟನ್ನು ತೋರಿಸ್ತೇನೆ ಮಾತ್ರ ನಿಮಗೆ.
ಪುಲಾವ್ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಟೇಸ್ಟ್ ಅಂತೂ ಮಸ್ತಾಗಿದೆ ಫ್ರೆಂಡ್ಸ. ಇಲ್ಲಿದೆ ನೋಡಿ ಇನ್ನೂ ಅನ್ನ, ಇನ್ನೂ ಅಲ್ಲೊಂದು ಸ್ವಲ್ಪ ಇದೆ. ಈಗ ಯಜಮಾನ್ರು ನಾನು ಊಟ ಮಾಡ್ತೇವೆ. ಶ್ರೇಯ ಎದ್ದ ಮೇಲೆ ಊಟ ಮಾಡ್ತಾಳೆ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ನೋಡಿ ಇಲ್ಲಿ ಯಜಮಾನ್ರು ಊಟ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಫ್ರೆಂಡ್ಸ. ಹೇಗೆ ಹೇಗಿದ್ದೀರಾ?
ಹ್ಞೂ, ಚೆನ್ನಾಗೈತ.
ಚೆನ್ನಾಗೈತಾ?
ಹ್ಞೂ.
ಈರುಳ್ಳಿ ಕೂಡ ತಿಂತಾ ಇದ್ದೀರಾ ಅದರೊಟ್ಟಿಗೆ?
ಹೌದು.
ಈರುಳ್ಳಿ ಬೇಕೇ ಬೇಕು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಈರುಳ್ಳಿ. ಹಸಿ ಈರುಳ್ಳಿ ಇದ್ದರೆ ಮಸ್ತಾಗಿರುತ್ತೆ ಅಲ್ಲ ರೀ?
ಹೌದು.
ಹ್ಞೂ.
ಹೌದಮ್ಮ.
ಆಯಿತು, ಊಟ ಮಾಡ್ರಿ ಹಂಗಾರ, ನಾನು ತಿಂತೀನಿ.
ಸರಿ, ಓಕೆ.
ನೋಡಿ ಈಗ ಪುಲಾವನ್ನ ಮಾಡಿದ್ದೀವಿ, ಊಟ ಆಯಿತು ಫ್ರೆಂಡ್ಸ. ಸ್ವಲ್ಪ ಕೂತು ಬೇರೆ ಕೆಲಸ ಇದೆ, ಮಾಡಬೇಕು. ಶ್ರೇಯಾ ಕೂಡ ಮನೆಯಲ್ಲಿದ್ದಾಳೆ. ಈ ಶ್ರೇಯ ನೆಬ್ಸ್ರಿ, ಅಮ್ಮನ ಮನೆಗೆ ಹೋಗ್ಕೊಳಕಂತೈತ್ರಿ. ಅಯ್ಯ, ಟೈಮ್ ಆಗೈತ್ರಿ, ಎಬ್ಸ್ರಿ, ಹೇಳ್ತಾಳ ನೋಡ್ರಿ. ಇನ್ನೂ ಮುಕ್ಕೊಂದಳ ಫ್ರೆಂಡ್ಸ್, ಹೇಳ್ತಾನೆ ಇಲ್ಲ ಅವಳು.
ಅಂದಿ ನೀನು.
ನೋಡಿ ಶ್ರೇಯಾ ಹೇಳ್ತಾ ಇಲ್ಲ ಫ್ರೆಂಡ್ಸ್, ಮಲ್ಕೊಂಡಕ್ಕೆ. ಅಲ್ಲಿ ಅಮ್ಮನ ಮನೆಗೆ ಹೋಗಬೇಕು. ಟೈಮ್ ಆಲ್ರೆಡಿ 3 ಗಂಟೆ ಮೇಲೆ ಆಗಿದೆ ಈಗ. ಅದು ಎಬ್ಬಿಸ್ತಾ ಇದ್ದೀವಿ, ಹೇಳ್ತಾ ಇಲ್ಲ, ಮಲ್ಕೊಂಡ್ಬಿಟ್ಟಿದ್ದಾಳೆ ಫ್ರೆಂಡ್ಸ್. ಇವತ್ತು ನಾಳೆ 2 ದಿನ ರಜೆ ಕೊಟ್ಟಿದ್ದಾಳೆ. ಮೊದಲಿಗೆ ಒಳ್ಳೇದಾಗ್ತಾಯಿದೆ. ಹಾಗಾಗಿ ಫ್ರೆಂಡ್ಸ, ಇವತ್ತಿನ ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಅದೇ ರೆಸಿಪಿ ಒಂದು ಬರುತ್ತೆ ನೋಡಿ, ಸಪೋರ್ಟ್ ಮಾಡಿ, ಫುಲ್ ವಿಡಿಯೋ ವಾಚ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಸಿಂಪಲ್ಲಾಗಿ ಒಂದು ಪುಲಾವನ್ನು ಮಾಡ್ತಾಯಿದ್ದೀನಿ, ದಿಢೀರ್ ಅಂಥೇಳಿ ತುಂಬ ಚೆನ್ನಾಗಿರುತ್ತೆ ಇದು. ಇಲ್ಲಿ ಇದಕ್ಕೆ ಈಗ ನಾನು ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, 1 ಇಂಚಷ್ಟು ಹಸಿ ಶುಂಠಿ ಕೂಡ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ಉದ್ದಾಗಿ ಕಟ್ ಮಾಡಿಟ್ಟಿದ್ದೀನಿ, ಒಂದು ಟೊಮೆಟೊ ದೊಡ್ಡದು ಈ ಥರ ಕಟ್ ಮಾಡಿಟ್ಟಿದ್ದೀನಿ. ಈಗ ಇದನ್ನು ನಾನು ಹಸಿದೇನೆ ರುಬ್ಕೋತೀನಿ, ಹುರಿಯೋದಿಲ್ಲ. ನೋಡಿ ಇಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಶುಂಠಿ ಹಾಕೋತೀನಿ, ಬೆಳ್ಳುಳ್ಳಿ ಹಾಗೆ ಈರುಳ್ಳಿ ಮತ್ತು ಟೊಮೆಟೊ ಹಸಿದೇನೆ. ಇದನ್ನೇನು ರುಬ್ಬಿಲ್ಲ, ಇದು ಎಣ್ಣೆ ಹಾಕಿ ಫ್ರೈನೂ ಮಾಡಿಲ್ಲ, ಹೇಗೂ ಇಲ್ಲ ಫ್ರೆಂಡ್ಸ. ಇದಕ್ಕೆ ಸ್ವಲ್ಪ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸಿ ರುಬ್ಕೋತೀನಿ ನೋಡಿ. ಜಾಸ್ತಿ ಏನು ಬೇಡ, ಸ್ವಲ್ಪ ಸೇರಿಸಿ, ನೀರೇನು ಹಾಕೋದು ಬೇಡ. ಹಾಗೆ ಇದನ್ನು ನೈಸಾಗಿ ಪೇಸ್ಟ್ ಮಾಡ್ಲಿಕ್ಕೆ ಹೋಗಬೇಡಿ, ತರಿ ತರಿಯಾಗಿ ರುಬ್ಕೋಬೇಕು. ನೋಡಿ ಇಲ್ಲಿ ಈ ಥರ ಪೇಸ್ಟ್ ಆದರೆ ಸಾಕು ನಮಗೆ. ತುಂಬ ನೈಸಾಗಿ ರುಬ್ಬುವಂಥದ್ದು ಬೇಡ ಫ್ರೆಂಡ್ಸ, ಈ ಥರ ಇಷ್ಟು ತರಿ ತರಿಯಾಗಿ ಸಾಕು. ಒಗ್ಗರಣೆ ಕೊಡೋಣ ಬನ್ನಿ. ನೋಡಿ ಇಲ್ಲಿ ಒಂದು ಗ್ಯಾಸ್ ಮೇಲೆ ಪಾತ್ರೆ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕೋತೀನಿ, 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ. ಸ್ವಲ್ಪ ಇದಕ್ಕೆ ಜಾಸ್ತಿ ಬೇಕು. ನೋಡಿ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕಿದ್ದೀನಿ. ಎಣ್ಣೆ ಕಾಯಿಲಿ ಈಗ. ನೋಡಿ ಎಣ್ಣೆ ಕೂಡ ಕಾದಿದೆ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಸಾಸಿವೆ ಜೀರಿಗೆ ಕೂಡ ಹಾಕ್ತಾಯಿದ್ದೀನಿ. ಅದು ಎಣ್ಣೆಯಲ್ಲಿ ಫ್ರೈ ಆಗಲಿ ಜೀರಿಗೆ. ನೋಡಿ ಫ್ರೈ ಆದ ತಕ್ಷಣ ನಾವು ಇದು ರುಬ್ಬಿರುವಂಥ ಮಸಾಲೆನೇ ಎಲ್ಲ ಇದಕ್ಕೆ ಸೇರಿಸ್ಕೋಬೇಕು. ನೋಡಿ ಇಲ್ಲಿ ಈ ಥರ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಈಗ ಎಣ್ಣೆಯಲ್ಲಿ ಸ್ವಲ್ಪ ಹಸಿ ಇರೋದ್ರಿಂದ ಕೈಗೆಲ್ಲ ಎಣ್ಣೆ ಸಿಡಿತೆ, ನೋಡ್ಕೊಂಡು ನೀವು ಮಾಡ್ಕೊಳ್ಳಿ. ಇದು ಈಗ ಚೆನ್ನಾಗಿ ಫ್ರೈ ಆಗಬೇಕು ನಮಗೆ. ನೋಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳಿ. ಇದಕ್ಕೆ ನಿಮಗೆ ಎಷ್ಟು ಬೇಕು ನೋಡಿಕೊಂಡು ನೀವು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳಿ. ಈಗ ಮತ್ತೊಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಆಗಬೇಕು.
ಎಣ್ಣೆ ಸೈಡ್ ಎಲ್ಲ ಬಿಡುವವರೆಗೆ ನಾವು ಇದನ್ನು ಫ್ರೈ ಮಾಡ್ತಾನೆ ಹೋಗಬೇಕು ಫ್ರೆಂಡ್ಸ. ಕೈ ಮಾತ್ರ ಬಿಡ್ಲಿಕ್ಕೆ ಹೋಗಬೇಡಿ, ಹತ್ತತ್ತೆ. ನೋಡಿ, ಈಗ ಉಪ್ಪು ಹಾಕಿದ ಮೇಲೆ ಸ್ವಲ್ಪ ಫ್ರೈ ಆಗಿದೆ. ಈಗ ಇದಕ್ಕೆ ಗರಂ ಮಸಾಲೆ ಹಾಕ್ತೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ನಷ್ಟು ಸಾಕು ಗರಂ ಮಸಾಲೆ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಅದು ಕೂಡ ಅಷ್ಟಿದು ಇರಲ್ಲ. ಈಗ ಇದಕ್ಕೆ ಚಿಲ್ಲಿ ಪೌಡರ್, ಚಿಲ್ಲಿ ಪೌಡರ್ ಇದ್ದರೆ ಹಾಕ್ಕೊಳ್ಳಿ. ಚಿಲ್ಲಿ ಪೌಡರ್ ಇಲ್ಲ ಅನ್ನೋರು ಕೂಡ ನೀವು ಪೇಸ್ಟ್ ಮಾಡಿಟ್ಟಿರ್ತೀರಲ್ಲ ಮನೆಯಲ್ಲಿ, ಅದನ್ನು ಕೂಡ ಹಾಕ್ಕೋಬೋದು. ಇಲ್ಲಿ ನಾನು ಚಿಲ್ಲಿ ಪೇಸ್ಟ್ ಮಾತ್ರ ಮಾಡಿಟ್ಟಿದ್ದೇನೆ. ಇದು ರೆಡ್ ಚಿಲ್ಲಿ ಪೇಸ್ಟು. ಈ ಚಿಲ್ಲಿ ಪೇಸ್ಟ್ ಇಲ್ಲ ಅನ್ನೋರು ನೀವು ರೆಡ್ ಚಿಲ್ಲಿ ಪೌಡರ್ ಕೂಡ ಹಾಕ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ ಕಲರ್ ಅದಕ್ಕೂ ಕೂಡ. ಇಲ್ಲಿ ನಾನು ಕಾಯಿ ಮೆಣಸನ್ನು ಯೂಸ್ ಮಾಡಿಲ್ಲ ಫ್ರೆಂಡ್ಸ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಕೂಡ ಹಾಕ್ಕೋತಾ ಇದ್ದೀನಿ. ಅರಿಶಿನ ಪೌಡರನ್ನು ನೋಡಿ, ಅದನ್ನು ಕೂಡ ಮಿಕ್ಸ್ ಮಾಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುವಂಥ ಪುಲಾವನ್ನು ಅನ್ನ ಒಂದು ರೆಡಿ ಇದ್ದರೆ ನೀವು ಈ ಥರ ಮಾಡ್ಕೋಬೋದು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ್ ಈ ಥರ ನಾವು ಮಾಡ್ಕೊಳ್ಳೋದ್ರಿಂದ. ಈಗ ಮಾಡಿಟ್ಟಿರುವಂಥ ಅನ್ನನ್ನೇ ಹಾಕ್ತಾಯಿದ್ದೀನಿ ನೋಡಿ. ನಾನು ಕೂಡ ಮನೆಯಲ್ಲಿ ಮಾಡಿಟ್ಟಿರೋಂಥ ಅನ್ನ ಇದ್ದರೆ, ಎಲ್ಲಿಗಾದ್ರೂ ಹೊರಗಡೆ ಹೋಗಿ ಬಂದ ತಕ್ಷಣ ಹೊಟ್ಟೆ ಹಸಿದು ಬಿಟ್ಟಿದೆ ಅನ್ನೋರು ಈ ಥರ ನಾವು ಮಾಡ್ಕೋಬೋದು ನೋಡಿ. ಅನ್ನ ಒಂದಿದ್ದರೆ ಆಯಿತು. ಇದನ್ನೀಗ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತೇನೆ ಎಲ್ಲದಕ್ಕೂ ಹೊಂದೋ ರೀತಿ. ನೋಡಿ, ಇದಕ್ಕೆಲ್ಲ ಈಗ ಹೊಂದ್ಕೋಬೇಕಿದು ಮಸಾಲೆ, ಮಸ್ತಾಗತ್ತೆ ನೋಡಿ. ನೋಡಿ, ಇಲ್ಲಿ ನಾವು ಒಳ್ಳೆ ಅಕ್ಕಿಯನ್ನು ಬೇಕಂತೇನಿಲ್ಲ, ರೇಷನ್ ಅಕ್ಕಿಯಿಂದನೂ ಮಾಡ್ಕೋಬೋದು ಚೆನ್ನಾಗಿ ಉದುರುದ್ರಾಗಿ. ನೋಡಿ, ಇದನ್ನೆಲ್ಲ ಈಗ ಮಿಕ್ಸ್ ಮಾಡಿ ತೋರಿಸ್ತೇನೆ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಈ ಥರ ಮಿಕ್ಸ್ ಮಾಡಿ ಈಗ ಸರ್ವ್ ಮಾಡಿಬಿಟ್ರೆ ಆಯಿತು, ನಮ್ಮ ಪುಲಾವನ್ನ ರೆಡಿಯಾಗಿದೆ ಫ್ರೆಂಡ್ಸ. ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈಗ ಅನ್ನನ ಸರ್ವ್ ಮಾಡ್ತಾ ಇದ್ದೀನಿ. ನೋಡಿ, ಉದುರು ಉದುರಾಗಿ ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿದೆ. ಟೇಸ್ಟ್ ಮಾತ್ರ ಸೂಪರ್ ಇದೆ ಫ್ರೆಂಡ್ಸ್. ನೋಡಿ, ನಮ್ಮದು ಪುಲಾವನ್ನ ರೆಡಿಯಾಗಿದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿದೆ, ಸೂಪರಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಷ್ಟು ಉದುರು ಉದುರಾಗಿ ಚೆನ್ನಾಗಿ ಬಂದಿದೆಯಲ್ಲ, ಸಖತ್ತಾಗಿದೆ ನೋಡಿ, ಎಷ್ಟು ಚೆನ್ನಾಗಿ.